ಕ್ಷುಲ್ಲಕ ಕಾರಣಕ್ಕೆ ಚಾಕು ಇರಿದು ವ್ಯಕ್ತಿ ಕೊಲೆ. ತಲಘಟ್ಟಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ಹೆಮ್ಮಿಗೆಪುರದಲ್ಲಿ ಘಟನೆ. ನಲವತ್ತೆರಡು ವರ್ಷದ ಪಂಚಲಿಂಗ ಮೃತ ದುರ್ದೈವಿ. ಲಾರಿಯಲ್ಲಿನ ಮರಳು ಅನ್ಲೋಡಿಂಗ್ ಕೆಲಸ ಮಾಡ್ತಾ ಇದ್ದ ಪಂಚಲಿಂಗ ನಿನ್ನೆ ಲಾರಿ ಮನೆ ಬಳಿ ಓಡಾಡುವಾಗ ಧೂಳು ಎಂದು ಕ್ಷುಲ್ಲಕ ಕಾರಣಕ್ಕೆ ಗಲಾಟೆ. ಪಂಚಲಿಂಗ ಅದೇ ಊರಿನ ಚಿರಂಜೀವಿ ಎಂಬಾತನೊಂದಿಗೆ ಗಲಾಟೆ ಮಾಡಿದ್ದ. ನಿನ್ನೆ ರಾತ್ರಿ ಇಬ್ಬರು ಸ್ನೇಹಿತರನ್ನ ಕರೆತಂದು ಅದೇ ದ್ವೇಷಕ್ಕೆ ಪಂಚಲಿಂಗನಿಗೆ ಚಾಕು ಇರಿದಿದ್ದ ಚಿರಂಜೀವಿ. ತೀವ್ರ ರಕ್ತಸ್ರಾವದಿಂದ ಸ್ಥಳದಲ್ಲೇ ಸಾವನ್ನಪ್ಪಿದ್ದ ಪಂಚಲಿಂಗ. ಆರೋಪಿ ಚಿರಂಜೀವಿ ಪರಾರಿ. ತಲಘಟ್ಟಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ಹತ್ತು ಮೀಟ್ರ್ ದೂರದಲ್ಲಿದ್ದರಂತೆ. ಸೊ ಏನಾಯಿತು ಘಟನೆ?
ಸರ್, ನಾನು ನನ್ನ ಹೆಸರು ಕುಮಾರ್ ಅಂದ್ಬಿಟ್ಟು. ನಾನು ನನಗೆ ಕಾಲ್ ಮಾಡ್ದೆ ನಮ್ಮ ಹುಡುಗ, ಇದು ಗಮ ನಮ್ಮದು ಟಿಪ್ಪರ್ಗಳಿದೆ, ಅವ್ರದ್ದು ಜೆ ಸಿ ಬಿ ಇದೆ, ಡೆಂಪಿಂಗ್ ಗಾಡಿ ಇತ್ತು. ಸೊ ಸಾಯಿಲ್ ಬೇಕು ಅಂದಾಗ ನಾನು ಸಾಯಿಲ್ ಕಳಿಸ್ತಾ ಇದ್ದೆ.
ಚೂರಿಂದ ಮಾತಾಡಿ.
ಕಳಿಸ್ದಾಗ ಏನಾಯಿತು, ಈ ಥರ ಯಾರೋ ತೊಂದರೆ ಕೊಟ್ಟರು ಅಂತ ಹೇಳಿದಾಗ ಸರಿ ನಾನು ಬರ್ತಾಯಿದ್ದೀನಿ ಅಂದ್ಬಿಟ್ಟು, ನೀನು ಹೋಗ್ಬೇಡ ನಾನು ಬರ್ತೀನಿ ಬರ್ತಾಯಿದ್ದೀನಿ ಅಂದೆ. ಅಷ್ಟೊತ್ತಿಗೆ ಅವ್ರ ಮಧ್ಯದಲ್ಲಿ ಮಾತಿನ ಚಕಮಕಿ ನಡೆದೋಗಿದೆ. ನಡೆದ ಒಂದು ಟೆನ್ ಮೀಟರ್ಸ್ ಇದರಲ್ಲಿ ನಾನು ಟೂ ವೀಲರಲ್ಲಿ ಬರ್ತಾಯಿದ್ದೀನಿ. ಅಷ್ಟೊತ್ತಲ್ಲಿ ಜಗಳ ನಡೀತಾಯಿತ್ತು. ಒಂದು ಟೆನ್ ಮೀಟರ್ಸ್ ಅದು ಇದರಲ್ಲಿ ನಡೀತಾ ಇದ್ದಂಗೆ ಏನಾಯಿತು, ರೋಡ್ ಪಾಸ್ ಆದಂಗೆ ಆದರು. ಸೊ ರೋಡ್ ಈ ರೋಡಿಂದ ಈ ರೋಡ್ಗೆ ಓಡಿಸ್ಕೊಂಬಂದರು. ಓಡಿಸ್ಕೊಂಬಂದ ಬಂದ ಒಂದು ಸ್ಪೀಡಲ್ಲೇ ಫ್ರಂಟಿಂದ ಇದು ಮಾಡೋದು. ಚ ಅವ್ರು ಬಂದು ಮೂರು ಜನ ಇದ್ದರು ನಾನು ನೋಡಿದಾಗ.
ಎಷ್ಟು ಜನ ಇದ್ದರು ಸರ್? ಯಾರೋ ಗೊತ್ತಿರೋರಾ ಅಥವಾ ಏನು?
ಆ ಒಬ್ಬ ಮಾತ್ರ ಅವನು ಏನು ಇದು ಮಾಡಿದ್ನು, ತೊಂದರೆ ಕೊಟ್ಟು ವ್ಯಕ್ತಿ, ಆತನ ಹೆಸರು ಮಾತ್ರ ನನಗೆ ಗೊತ್ತಿರೋದು. ಚಿರು ಚಿರು ಅಂತ ಕರೀತಾರೆ ಇಲ್ಲಿ, ನಮ್ಗೆ ಅದೇ ಗೊತ್ತಿರೋದು ಹೆಸರು, ಚಿರಂಜೀವಿ ಅಂತ ಅವನು ರಿಯಲ್ ನೇಮು. ಸೊ ಅವನು ಇದೊಂದೇ ಅಲ್ಲ, ಅವನು ಡೆಂಪಿಂಗ್ ಯಾರ್ಡು ಮಾಡೋದ್ರಿಂದ ಸುಮಾರು ದಿವಸ ಸುಮಾರು ಸಾರಿ ಅವ್ರಿಗೆ ಅವನಿಗೆ ತೊಂದರೆ ಕೊಟ್ಟಿದ್ದಾರೆ. ಬಟ್ ಅವನು ಯಾರು ಯಾರ ವಿಷಯಕ್ಕೂ ಇವತ್ತಿನವರೆಗೂ ಈ ಊರಲ್ಲಿ ಪ್ರತಿಯೊಬ್ಬರಿಗೂ, ನಾನು ಈ ಊರಲ್ಲ, ನಾನು ಈ ಊರಲ್ಲಿ ತುಂಬ ಹಳೇ ಸ್ನೇಹ ಹೊಂದಿರೋವಂಥ ವ್ಯಕ್ತಿ. ಅಂದರೆ ಸ್ನೇಹ ಅಂದರೆ ನಾನು ತುಂಬ ಹುಡುಗರ ಜೊತೆ ಬಾಂಧವ್ಯ ಇಟ್ಕೊಂಡು ನಾನು ಆಗಾಗ ಬಂದು ಹೋಗ್ತಾ ಇರೋವಂಥ ವ್ಯಕ್ತಿ ಆಗಿರೋದ್ರಿಂದ.
ನಾನು ಅವ್ರ ಹತ್ರ ಡೆಂಪಿಂಗ್ ಗಾಡಿ ಒಂದು ವಿಷಯದ ಮೇಲೆ ನಾನು ಅಲ್ಲಿ ಬಂದು ಮಾತಾಡಿ ಡೆಂಪಿಂಗ್ ಮಾಡೋ ಒಂದು ಮಣ್ಣಿನ ವಿಚಾರ ಏನಿದೆ ಅದನ್ನು ಮಾತಾಡೋಕೆ ಬಂದಾಗ ಇವರು ಗಾಡಿ ಅಡ್ಡ ತಡೆ ಹಾಕಿ ಗಲಾಟೆ ಮಾಡಿದ್ದಾರೆ. ಅದು ಏನು ವಿಷಯ ಗಲಾಟೆ ಆಗಿದೆ ಅಂತ ನಂಗೆ ಗೊತ್ತಾಗಿಲ್ಲ. ಅವರು ಯಾವಾಗ ಚೂರಿ ಎತ್ಕೊಂಡು ಇರಿಯೋದಕ್ಕೆ ಬಂದಾಗ ನಾನು ಟೆನ್ ಮೀಟರ್ಸ್ ಡಿಸ್ಟೆನ್ಸಲ್ಲಿ ನಾನು ಲೈವಾಗಿ ನೋಡಿರೋದು ನನ್ನ ಲೈಫಲ್ಲಿ ಫಸ್ಟ್ ಟೈಮ್. ಈ ಈ ಒಂದು ಏನಿದೆ ವಿಚಾರ ಕಾನೂನುಬದ್ಧವಾಗಿ ನಡಿಬೇಕನ್ನೋ ಅಂಥ ಒಂದು ವಿಚಾರ ನನ್ನ ಮನಸ್ಸಿನ ಆಳದ ಮಾತು.